Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಒಂದು ಮಿನಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಏನು ಸ್ಪೆಷಲ್ ಅಪ್ಪ ಅಂದರೆ, ಸ್ಟಾರ್ಟಿಂಗಲ್ಲೇ ನೋಡಿರ್ಬೋದು ನೀವು ಕೇಕ್ನ. ಹೌದು, ಇವತ್ತು ನಮ್ಮ ಅಪ್ಪ ಅಮ್ಮಂದು wedding anniversary ಇದೆ. VS Gowda ಅಂದರೆ ವೀರಭದ್ರ ಸುಧಾ ಅಂತ ಅಂದ್ಬಿಟ್ಟು ನಾವು ಯಾವಾಗಲೂ ಶಾರ್ಟಾಗಿ ಹಾಗೆ ಕರೆಯೋದು. ಇವತ್ತು ಅವ್ರದ್ದು 28ನೇ ವರ್ಷದ ಮದುವೆ ವಾರ್ಷಿಕೋತ್ಸವದ ದಿನ. ಸೊ ಅದನ್ನು ಒಂದು ಚಿಕ್ಕ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಕೇಕ್ ಕಟ್ಟಿಂಗ್ ಮಾಡಿಸ್ತಾ ಇದ್ವಿ. ಅಮ್ಮ ಸಿಂಪಲಾಗಿ ರೆಡಿಯಾಗಿದ್ದರು. ಆ್ಯಕ್ಚುಲಿ ಅಮ್ಮಂಗೆ ಅಪ್ಪ ಬೇರೆ ಸೀರೆ ತಗೊಟ್ಟಿದ್ರು, ಅದನ್ನು ಬೆಳಗ್ಗೆ ಕೆಲ್ಸಕ್ಕೆ ಹೋಗುವಾಗ ಹಾಕೊಂಡಿತ್ತು ಅಮ್ಮ. ಕೆಲಸದಿಂದ ಬಂದು ಬಿಚ್ಚಿಬಿಟ್ಟು ಬೇರೆದು ಹಾಕೊಂಡಿದ್ರು. ಇದು ಅಮ್ಮ ತಗೊಟ್ಟಿರೋ ವಾಚು ಮತ್ತು ಬಟ್ಟೆ ಅಪ್ಪನಿಗೆ. ತುಂಬ ಚೆನ್ನಾಗಿರುತ್ತಲ್ವ ಈ ಥರ ಎಲ್ಲ ಇದ್ದರೆ. ಈ ಥರ ಚಿಕ್ಕ ಚಿಕ್ಕ ವಿಷಯಗಳೇ ತುಂಬ ಖುಷಿ ಕೊಡೋದು. ಇಬ್ಬರೂ ಕೆಲ್ಸಕ್ಕೆ ಹೋಗಿದ್ರು, ಬೆಳಗ್ಗೆ ಏನೂ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸಂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಅದರಲ್ಲೂ ಅಪ್ಪ ಬಂದಿದ್ದು ಲೇಟೇ ಆಗಿತ್ತು. ಹೊರಗಡೆನೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ ಊಟಕ್ಕೆ ಎಲ್ರೂ. ಆದರೆ ಅಪ್ಪ ಬಂದಿದ್ದು ಲೇಟಾಗಿದ್ದರಿಂದ ನನ್ನ ತಮ್ಮ ಹಾಗೂ ಹಸ್ಬೆಂಡ್ ಇಬ್ಬರು ಹೋಗಿ ಹೊರಗಡೆನೇ ಪಾರ್ಸಲ್ ಕಟ್ಸ್ಕೊಬಂದಿದ್ರು. ತುಂಬ ಚೆನ್ನಾಗಿತ್ತು ಅವತ್ತಿನ ದಿನ, ಎಲ್ಲ ಖುಷಿಯಾಗಿ. ಏನೇ ಬೇಜಾರಿದ್ರು ಈ ಥರ ಒಂದು ಚಿಕ್ಕ ವಿಷಯ, ಈ ಥರ ಒಂದು ಚಿಕ್ಕ ಚಿಕ್ಕ ಸಂದರ್ಭ ಬಂದಾಗ ಅದೆಲ್ಲ ಮರೆತ್ಬಿಟ್ಟು ಖುಷಿಯಾಗಿರ್ತೀವಿ, ಚೆನ್ನಾಗಿರುತ್ತೆ. ಇದೇನು ಇಷ್ಟೊಂದು ಮೆಸ್ಸಿದೆ, ಬಟ್ಟೆ ಎಲ್ಲ ಅಲ್ಲಲ್ಲೇ ಹಾಕೊಂಡಿದ್ದಾರಲ್ಲ ಅಂತ ಅಂದ್ಕೊಬೇಡಿ. ಬೆಂಗಳೂರಲ್ಲಿ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಎಲ್ಲರ ಪರಿಸ್ಥಿತಿನೂ ಇದೇ ಇರುತ್ತೆ. ನಮ್ಮನೇಲೂ ಕೂಡ ದಿನಾ ಮಳೆ ಬರ್ತಿರೋದ್ರಿಂದ ಬಟ್ಟೆಗಳು ಒಣಗ್ತಾನೆ ಇರಲಿಲ್ಲ. ಹಾಗಾಗಿ ಮನೇಲೇ ಹಗ್ಗಗಳನ್ನ ಕಟ್ಬಿಟ್ಟು ಬಟ್ಟೆಗಳನ್ನ ಒಣಗಾಕಿದ್ವಿ. ಸ್ಟಾರ್ಟಿಂಗಲ್ಲಿ ನೋಡ್ಬೋದು ನೀವು, ಫುಲ್ ಮನೆಯೆಲ್ಲನೂ ಹಗ್ಗ ಕಟ್ಬಿಟ್ಟು ಒಣಗಾಕಿದ್ದೀವಿ ಬಟ್ಟೆನ. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಎಲ್ಲರ ಮನೇಲೂ ಇದೇ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಬಟ್ಟೆ ಎಲ್ಲ ಅಲ್ಲಲ್ಲೇ ಹಾಕಿದ್ವಿ. ನಾನು ವೀಡಿಯೋ ಮಾಡುವಾಗಲೂ ಅಲ್ಲಿ ಹಗ್ಗ ಕಟ್ಟಿರೋದು ಹಾಗೆ ಕಾಣಿಸ್ತಿದೆ.
ನನ್ನ ಮಗ ಅಂತೂ
ಏನು ಮಾಡ್ತಿದ್ದಾರೆ ಇವರು ಅಂತ ಆ ಕಡೆ ಈ ಕಡೆ ತಿರುಗಿ ತಿರುಗಿ ನೋಡ್ತಿದ್ದ. ಚೆನ್ನಾಗಿತ್ತು ಎಲ್ಲ. ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸಿ ಆಮೇಲೆ ಹೊರಗಡೆಯಿಂದ ಊಟ ಪಾರ್ಸೆಲ್ ತಂದಿದ್ರು, ಅದನ್ನು ಇದು ಮಾಡಿದ್ವಿ. ಬೆಳಿಗ್ಗೆನೇ ಅಪ್ಪ ಅಮ್ಮ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ಮನೇಲಿ ಇಬ್ಬರು ಹೋಗಿ ಟೆಂಪಲಿಗೆ ಹೋಗ್ಬಿಟ್ಟು ಬಂದರು. ಬಂದಾದಮೇಲೆ ಅಮ್ಮ ಟಿಫನ್, ಮನೇಲಿ ಟಿಫನ್ ಏನು ಮಾಡಿದ್ರು ಅಂದರೆ ತರಕಾರಿ ಪಲಾವ್ ಹಾಗೂ ಕಾಳು ಗೊಜ್ಜು ಮಾಡಿದರು, ಜೊತೆಗೆ ಕೇಸರಿ ಭಾತ್ ಮಾಡಿದರು. ದೇವಸ್ಥಾನಕ್ಕೆ ಬೆಳಗ್ಗೆನೇ ಹೋಗ್ಬಿಟ್ಟು ಬಂದಿದ್ರಲ್ಲ, ಅದಕ್ಕೆ ಕೆಲಸಕ್ಕೇನು ರಜೆ ಹಾಕಲಿಲ್ಲ, ಕೆಲ್ಸಕ್ಕೆ ಹೋಗಿದ್ರು. ಹೋಗ್ಬಿಟ್ಟು ಈವ್ನಿಂಗ್ ಬಂದು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸಿದ್ದು.
ಅಪ್ಪ ಅಮ್ಮ ಮದುವೆ ಆಗಿ ಇವತ್ತಿಗೆ 28 ವರ್ಷ ಆಯಿತು. ನಮಗೆ ಗೊತ್ತಿಲ್ಲ ಅವರು ಅವಾಗ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ರು ಅವ್ರ ಮದುವೆ ಆದ ದಿನನ ಅಂತ. ಬಟ್ ನಮಗೆ ಬುದ್ಧಿ ತಿಳಿದಾಗಿಂದ ನಾವು ನೋಡ್ತಾ ಇರೋ ಥರ ನೋಡ್ತಾ ಇದ್ದೀವಿ. ಅಪ್ಪ ಅಮ್ಮಂಗೆ ಬಟ್ಟೆ ತಂದು ಕೊಡುತ್ತೆ ಅವತ್ತಿನ ದಿನ, ಅಮ್ಮ ಅಪ್ಪಂಗೆ ಬಟ್ಟೆ ತಂದು ಕೊಡ್ತಾರೆ. ಅವರಿಬ್ಬರು ಈ 28 ವರ್ಷನ ಜೊತೆ ಜೊತೆಯಾಗಿ ತುಂಬ ಖುಷಿಯಿಂದ ಕಳೆದಿದ್ದಾರೆ, ಅದಂತೂ ಗೊತ್ತು. ಎಲ್ಲರ ಮಧ್ಯೆನೂ ಇರುತ್ತೆ ಸ್ವಲ್ಪ ಜಗಳ, ಮುನ್ಸು, ನೋವು, ಕೋಪ ಎಲ್ಲ ಇರುತ್ತೆ. ಅದ್ರ ಮಧ್ಯೆನೂ ಅವರು ತುಂಬ ಖುಷಿ ಖುಷಿಯಾಗಿ ಜೀವನ ನಡ್ಸ್ಕೊಂಡು ಬಂದಿದ್ದಾರೆ. ಚಾಮರಾಜಪೇಟೆಯಲ್ಲಿ ಒಂದು ಹೋಟ್ಲಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ತಟ್ಟೆ ಇಡ್ಲಿ ಮತ್ತು ಮಶ್ರೂಮ್ ಬಿರಿಯಾನಿ ಅಂದ್ಬಿಟ್ಟು ನನ್ನ ತಮ್ಮ ಹೋಗಿ ತೊಗೊಂಡ್ಬಂದಿದ್ದ ಪಾರ್ಸಲ್ನ, ಅವ್ರ ಭಾವನ ಕರ್ಕೊಂಡು. ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ. ಅವತ್ತಿನ ದಿನ ತುಂಬ ಚೆನ್ನಾಗಿ ಕಳೀತು. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. Thank you.